ಎಸ್, ದಾವಣಗೆರೆಯ ಫೇಮಸ್ ಆದಂತ JH Patel ಕಾಲೇಜಲ್ಲಿ ನಾನಿದ್ದೇನೆ. ಸೊ ಇಲ್ಲಿ ವಿಭಿನ್ನವಾಗಿ ವಿನೂತನವಾಗಿ ವಿದ್ಯಾರ್ಥಿಗಳು ಒಂದಷ್ಟು ಎತ್ನಿಕ್ ಡೇನ ಆಚರಿಸ್ತಾ ಇದ್ದಾರೆ. ಅಂದ್ರೆ ನಮ್ಮ ಸಂಸ್ಕೃತಿಯ ಬಗ್ಗೆ ಒಂದಷ್ಟು ಮೆರುಗನ್ನು ಇಲ್ಲಿ ಮೂಡಿಸ್ತಾ ಇದ್ದಾರೆ. ಬನ್ನಿ, ಆ ದೃಶ್ಯಾವಳಿಗಳು ಹೇಗಿದೆ. ಸೊ ಇಲ್ಲಿಯ ಕಾಲೇಜ್ ಎತ್ನಿಕ್ ಡೇ ಸೊ ಹೇಗೆ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಸೊ ಒಂದಷ್ಟು ವಿದ್ಯಾರ್ಥಿಗಳು ವಿಭಿನ್ನವಾದ ವೇಷಭೂಷಣಗಳನ್ನು ಧರಿಸ್ಕೊಂಡು ಒಂದಷ್ಟು ತಪ್ಪಾಂಗುಚ್ಚಿ ಸ್ಟೆಪ್ ಅನ್ನು ಹಾಕೊಂಡು ಅವರ ಕ್ಲಾಸಸ್ ರೂಮ್ಗಳನ್ನ ವಿಭಿನ್ನವಾಗಿ ರೆಡಿ ಮಾಡಿದ್ದಾರೆ. ಬನ್ನಿ, ಆ ದೃಶ್ಯಾವಳಿಗಳು ಹೇಗಿದೆ ಅನ್ನೋದನ್ನ ತೋರಿಸ್ತೀನಿ.
ವಿದ್ಯಾರ್ಥಿಗಳು ತುಂಬಾ ರಂಗು ರಂಗಾಗಿ ರೆಡಿಯಾಗಿ ಬಂದಿದ್ದಾರೆ. ಸೊ ಏನೆಲ್ಲ ಹೇಳ್ತಾರೆ ಕೇಳೋಣ. ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ಸೊ ಏನ್ ಓದ್ತಾ ಇದ್ರ ಇಲ್ಲಿ?
ನಾವು ಸೆಕೆಂಡ್ ಇಯರ್.
ಸೊ ಹೇಗಿದೆ ಎತ್ನಿಕ್ ಡೇ ಆಚರಣೆ, ಹೇಗೆ ಹೇಳ್ತೀರಿ?
ತುಂಬಾ ಜೋಶಿಂದ, ತುಂಬಾ ಖುಷಿಯಿಂದ ಎಲ್ಲಾ ಸ್ಟೂಡೆಂಟ್ಸ್ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಒಂದು ಖುಷಿ ಏನಂದ್ರೆ, ಪ್ರತಿ ವರ್ಷ ನಮ್ಮ ಕಾಲೇಜಲ್ಲಿ ನಮಗೆ ಸ್ಟೂಡೆಂಟ್ಸ್ಗಳಿಗೆ ಸಂಪ್ರದಾಯ ಸಂಸ್ಕೃತಿ ಪರಿಚಯ ಮಾಡಿಸೋದಕ್ಕೋಸ್ಕರನೇ ಈ ಥರ ಒಂದು ಇವೆಂಟ್ ಇಡ್ತಿದ್ದಾರೆ. ಇಷ್ಟು ಒಂದು ವರ್ಷದಲ್ಲಿ ಒಂದು ದಿನ ಕಲರ್ಫುಲ್ ಆಗಿರುತ್ತೆ ಅಂತಂದ್ರೆ ಎಲ್ಲ ಸ್ಟೂಡೆಂಟ್ಸ್ಗೂ ತುಂಬಾ ಖುಷಿ ಆಗುತ್ತೆ. ತುಂಬಾ ಚೆನ್ನಾಗಿ ರೆಡಿಯಾಗಿ ತುಂಬಾ ಜೋಶಿಂದ ತುಂಬಾ ಕುಣಿದ್ದಾರೆ. ನಮ್ಮ ಲೆಕ್ಚರ್ಸ್ ಕೂಡ ಅಷ್ಟೇ ಸಪೋರ್ಟಿವ್ ಆಗಿ ನಮ್ಗೆಲ್ಲದಕ್ಕೂ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಓಕೆ, thank you. ನೀವೇನ್ ಹೇಳ್ತೀರಾ? ಓಕೆ ಸರ್, ನೀವೇನ್ ಹೇಳ್ತೀರಾ?
ಓಕೆ, ವರ್ಷದ ಮೊದಲ ಹಬ್ಬ ಸಂಕ್ರಾಂತಿ. ಈ ಸಂಕ್ರಾಂತಿ ಸುಗ್ಗಿಯನ್ನು ನಮ್ಮ ಕಾಲೇಜಿನಲ್ಲಿ ನಾವು ಮಾಡ್ತಾ ಇರೋದು ತುಂಬಾ ಹೆಮ್ಮೆಯ ವಿಚಾರ ಅಂತ ಹೇಳ್ಬೋದು. ಕಳೆದ ಮೂರ್ನಾಲ್ಕು ದಿನಗಳಿಂದ ನಾವು ಈ ತಯಾರಿ ಎಲ್ಲ ನಡೆಸ್ತಾ ಇದ್ದೇವೆ. ಆ ತಯಾರಿಯಲ್ಲಿ ನಾವು ಕೆಲವು ರೂಮ್ಗಳನ್ನು ಬಳಸ್ಕೊಂಡು ಕೆಲವು ಭತ್ತದ ರಾಶಿ ಆಗಲಿ, ರಾಗಿ ರಾಶಿ ಆಗಲಿ, ಅಲ್ಲಿ ನಾವು ನಮ್ಮ ಹಿಂದೂ ಸಂಪ್ರದಾಯದಂತೆ ನಮ್ಮ ಸಂಸ್ಕೃತಿಯನ್ನು ಬೆಳೆಸಿದ್ದೇವೆ. ಅದಕ್ಕೋಸ್ಕರ ನಮ್ಮ ಕಾಲೇಜಿನಲ್ಲಿ ನಾವು ಮಾಡ್ತಾ ಇರೋದು ನಮಗೆ ತುಂಬಾ ಹೆಮ್ಮೆಯ ವಿಚಾರ.
ನಮಸ್ಕಾರ.
ನಮಸ್ತೆ.
ಸೊ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ ಈ ತರ ಎಥ್ನಿಕ್ ಡೇಗಳನ್ನೆಲ್ಲ?
ನಾವಿದ್ದಾಗಲೇ 5 to 6 years ಇಂದ ಮಾಡ್ತಾ ಇದೀವಿ. ಪ್ರತಿ ವರ್ಷ ಮಾಡ್ದಂಗೆ ಈ ವರ್ಷನೂ ಎತ್ನಿಕ್ ಡೇನ ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಎತ್ನಿಕ್ ಡೇಲಿ ನಮ್ಮ ವಿದ್ಯಾರ್ಥಿಗಳೆಲ್ಲ ತುಂಬಾ ಡಿಫ್ರೆಂಟ್ ಆಗಿ ಎತ್ನಿಕ್ ಆಗಿ ರೆಡಿಯಾಗಿ ಬಂದಿದ್ದಾರೆ. ನೋಡಕ್ಕೆ ಒಂದು ತುಂಬಾ ಖುಷಿ ಆಗ್ತಾ ಇದೆ. ಆಕ್ಚುಲಿ ನಮ್ಮ ಭಾರತ ಅಂದ ತಕ್ಷಣನೇ ಬೇರೆ ದೇಶದವ್ರಿಗೂ ಅನ್ಸೋದು ನಾವು ನಡ್ಸ್ಕೊಂಡ್ ಬಂದಿರೋ ಸಂಪ್ರದಾಯ, ಸಂಸ್ಕೃತಿ, ಬಗೆ ಬಗೆ ಹಬ್ಬಗಳು. ಹಾಗಾಗಿ ನಾವೊಂದು ಇಲ್ಲಿ ಸಂಕ್ರಾಂತಿ ಹಬ್ಬದ ತರನು ಡೆಕೋರೇಟ್ ಮಾಡಿದ್ದಾರೆ ನಮ್ಮ ವಿದ್ಯಾರ್ಥಿಗಳೆಲ್ಲ ಸೇರಿ. ಎಲ್ಲೋದ್ರು ವಿವೇಕಾನಂದ ಅವರು ಹೇಳ್ತಿದ್ದು ಅಷ್ಟೇ, ಬೇರೆ ಕಡೆ ನಮ್ಮ ಭಾರತದ ಸಂಸ್ಕೃತಿ ಅದನ್ನ ವೈವಿಧ್ಯತೆಯಲ್ಲಿ ಏಕತೆ ಅಂತಾನೆ ಹೇಳೋದು ಯಾವಾಗ್ಲೂನು. ಹಾಗಾಗಿ ಇವತ್ತೆಲ್ಲ ತುಂಬಾ ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾರೆ ಮಕ್ಕಳು, ಅದನ್ನ ನೋಡಕ್ಕೆ ಖುಷಿ ಆಗ್ತದೆ.
ಸೊ ಒಂದಷ್ಟು ವಿದ್ಯಾರ್ಥಿಗಳು ಒಂದೊಂದು ಕಾನ್ಸೆಪ್ಟ್ಗಳನ್ನ ಕೊಟ್ಟಿದ್ದೀರಾ, ಒಂದೊಂದು ರೂಮಲ್ಲಿ ಒಂದೊಂದು ವಿಭಿನ್ನವಾದ ಕಾನ್ಸೆಪ್ಟ್ಗಳನ್ನ ವಿದ್ಯಾರ್ಥಿಗಳು ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಒಂದು ಕಡೆ ಸಂಕ್ರಾಂತಿ ಹಬ್ಬದ ರೆಡಿ ಮಾಡಿದ್ದಾರೆ ಎಲ್ಲ, ಇನ್ನೊಂದ್ ಕಡೆ ಸೆಲ್ಫಿ ಸ್ಟ್ಯಾಂಡ್ಸ್ ಎಲ್ಲ ರೆಡಿ ಮಾಡಿದ್ದಾರೆ, ಇನ್ನೊಂದ್ ಕಡೆ ಅವರು ಫ್ಲವರ್ಸ್ ಡೆಕೋರೇಷನ್ಸ್ ಮಾಡಿದ್ದಾರೆ.
ಸೊ ಎಷ್ಟು ಜನ ವಿದ್ಯಾರ್ಥಿಗಳು ಇಲ್ಲಿದ್ದಾರೆ ಮೇಡಮ್ ಈ ಕಾಲೇಜಲ್ಲಿ?
180 ಜನ ವಿದ್ಯಾರ್ಥಿಗಳಿದ್ದಾರೆ.
ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತು ಎಥ್ನಿಕ್ ಡೇ ಒಂದು ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಸೊ ಪ್ರತಿ ವರ್ಷದಂತೆ ಈ ವರ್ಷ ಏನ್ ಡಿಫ್ರೆನ್ಸ್ ಆಗಿ ಮಾಡಿದ್ದಾರೆ ಮೇಡಮ್?
ಈ ಸತಿ ಹಬ್ಬದ್ದು ತಗೊಂಡಿದೀವಿ, ಸಂಕ್ರಾಂತಿ ಹಬ್ಬದ ಬೆಳೆ ಎಲ್ಲ ಬೆಳೆದಾಗ ಹೆಂಗಿರುತ್ತೆ ತುಂಬಾ ಜನಕ್ಕೆ ಗೊತ್ತಿರಲ್ಲ, ಸಿಟಿಯಲ್ಲಿರೋ ಅವ್ರಿಗೆ ಸಂಕ್ರಾಂತಿದು ಗೊತ್ತೇ ಇರಲ್ಲ. ಹಾಗಾಗಿ ಬೆಳೆ ಬೆಳೆದಾಗ ಹಳ್ಳಿ ಜನ ಇದನ್ನ ಹೆಂಗ್ ಸೆಲೆಬ್ರೇಟ್ ಮಾಡ್ತಾರೆ ಅನ್ನೋದಕ್ಕೋಸ್ಕರ ಆ ಥೀಮ್ ಸೆಲೆಕ್ಟ್ ಮಾಡಿದೀವಿ ಈ ಸಲ.
ಓಕೆ, ಇವರು ನಮ್ಮ ಪ್ರಿನ್ಸಿಪಲ್ ಹೇಳುವಂತ ಮಾತಂದ್ರೆ, ಸೊ ನಿಜಕ್ಕೂ ಹೇಳ್ಬೇಕಂದ್ರೆ ಸೊ ಮಕ್ಕಳಿಗೆ ಒಂದಷ್ಟು ಹಳ್ಳಿಯ ವಾತಾವರಣ, ಸೊ ಹಳ್ಳಿಯ ಒಂದು ಸೊಗಡುಗಳನ್ನ ತೋರಿಸುವಂತ ಪ್ರಯತ್ನವನ್ನ ಈ ಒಂದು ಕಾಲೇಜಿನ ಪ್ರಿನ್ಸಿಪಲ್ ಒಂದು ತೋಟನ ಇಟ್ಕೊಂಡು ಮಾಡಿದ್ದಾರೆ. ಸೊ ನಿಜಕ್ಕೂ ಖುಷಿ ಆಗುತ್ತೆ ಈ ವಿದ್ಯಾರ್ಥಿಗಳನ್ನ ನೋಡ್ತಾ ಇದ್ರೆ. ಬನ್ನಿ ಮತ್ತಷ್ಟು ವಿದ್ಯಾರ್ಥಿಗಳು ಏನೆಲ್ಲ ಹೇಳ್ತಾರೆ, ಸೊ ಈ ಒಂದು ಎಥ್ನಿಕ್ ಡೇನ ಯಾವ ರೀತಿ ಆಚರಿಸ್ತಾ ಇದ್ದಾರೆ ಅನ್ನೋದನ್ನ ಕೇಳೋಣ. ಸೊ ಇಲ್ಲಿ ನಮ್ಮ ಮೇಡಮ್ ಒಬ್ರು ಇದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ತೆ. ಸಂಪ್ರದಾಯದ ದಿನಕ್ಕೆ JH Patel ಕಾಲೇಜಿಗೆ ಸರ್ವರಿಗೂ ಸ್ವಾಗತ. ಸಂಪ್ರದಾಯ ಅಂತ ತಕ್ಷಣ ಪದ್ಧತಿ ಅಂತ ಹೇಳ್ಬೋದು. ಇಂಥ ಪದ್ಧತಿ ನಮ್ಮ ಜೀವನದಲ್ಲಿ ಬೇಕು. ಈ ಪದ್ಧತಿ ಒಂದು ಚೌಕಟ್ಟನ್ನ ನಿರ್ಮಿಸಿಕೊಡತ್ತೆ. ಈ ಪದ್ಧತಿ ನಮ್ಗೆ ಆಚಾರ ವಿಚಾರ ನಡೆ ನುಡಿ ಎಲ್ಲದ್ರೊಳಗೂ ಬೇಕಾಗತ್ತೆ. ಇವತ್ತು ನಮ್ಮ ಉಡುಗೆ, ಸಂಪ್ರದಾಯದ ಉಡುಗೆಯನ್ನ ತೊಟ್ಟಂತ ನಮ್ಮ ವಿದ್ಯಾರ್ಥಿಗಳು ನಮ್ಮ ಸಂಪ್ರದಾಯವನ್ನ ಪ್ರತಿಬಿಂಬಿಸುವಂತ ಅನೇಕ ಕಲಾಕೃತಿಗಳನ್ನ ಇಲ್ಲಿ ಒಡಮೂಡಿಸಿದ್ದಾರೆ. ಜೊತೆಗೆ ಈ ವರ್ಷದ ಒಂದು ವಿಶೇಷ ಅಂದ್ರೆ ನಮ್ಮ ಜಾನಪದ ನೃತ್ಯ, ನಂದಿಕೋಲು, ಅನೇಕ ಇದ್ರ ಜೊತೆಗೆ ನಮ್ಮ ಮಕ್ಕಳು ಹೆಜ್ಜೆಯನ್ನ ಹಾಕಿದ್ದಾರೆ. ಅವರಿಗೆ ಇವತ್ತು ನಂದಿ ಒಂದು ಪರಿಚಯ ಕೂಡ ಆಗಿದೆ. ಸಂಸ್ಕೃತಿ, ಕಲೆ, ಸಾಹಿತ್ಯ, ಆಚಾರ ವಿಚಾರ, ನಡೆ ನುಡಿ ಎಲ್ಲದರೂ ಕೂಡ ಸಂಪ್ರದಾಯ ಅನ್ನುವಂಥದ್ದು ಅತಿ ಮುಖ್ಯ. ಇವತ್ತು ಈ ಒಂದು ಸಂಪ್ರದಾಯದ ದಿನವನ್ನ JH Patel college ವಿದ್ಯಾರ್ಥಿಗಳು ಹಾಗೂ ನಮ್ಮ ಸಿಬ್ಬಂದಿ ವರ್ಗದವರು ಹಬ್ಬದಂತೆ ಆಚರಿಸಿದ್ದಾರೆ. ಈ ಸಂಪ್ರದಾಯ ನಮ್ಮ ಜೀವನದಲ್ಲಿ ಹೀಗೆ ಸದಾ ಇರಲಿ ಎನ್ನುವ ಸದಾಶಯದೊಂದಿಗೆ ಎಲ್ಲರಿಗೂ ನಮಸ್ಕಾರಗಳು.
ನಿಜಕ್ಕೂ ಒಂದು ಕನ್ನಡದ ಮಾತೇನೆ ಬಂದು ಮಾತಾಡ್ದಂಗೆ ರೇಂಜಲ್ಲಿ ಮಾತಾಡಿದ್ರೆ ನಮ್ಮ ಟೀಚರ್. ತುಂಬಾ ಚೆನ್ನಾಗಿತ್ತು ಕನ್ನಡ. ಸೊ ಅವರ ಫಸ್ಟ್ ಅದು ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಇನ್ಫಾರ್ಮೇಶನ್ ಕೊಟ್ಟರು. ಬನ್ನಿ, ಈ ಕಡೆ ಒಂದಷ್ಟು ಬ್ಯೂಟಿಫುಲ್ ಆಗಿ ರೆಡಿ ಆಗಿದ್ದಾರೆ ವಿದ್ಯಾರ್ಥಿಗಳು. ಸೊ ಏನೆಲ್ಲ ಹೇಳ್ತಾರೆ, ಸೊ ಕೇಳೋಣ. ಮೇಡಮ್, ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಅಶ್ವಿನಿ.
ಸೊ ಹೇಗೆ ಅನಿಸ್ತಾ ಇದೆ ಎತ್ನಿಕ್ ಡೇ?
ಫುಲ್ ಜೋಶ್ ಬರ್ತಿದೆ. ಎತ್ನಿಕ್ ಡೇ ಅಂತ ಈ ಕಾಲೇಜಲ್ಲಿ ನಡೆಸ್ತಿದ್ದಾರೆ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ಆಮೇಲೆ ಇದೇ ತರ ಮುಂದೆ ನಡೀಲಿ ಅಂತ ಖುಷಿ ಪಡ್ತೀನಿ.
ಓಕೆ.
ಈ ನಾಡಲ್ಲಿ ಇದೆ, ಸಂಸ್ಕೃತಿ ಇದೆ ಅಂತೇಳಿ ಇವತ್ತೊಂದಿನ ನಮ್ಮ ಕಾಲೇಜಲ್ಲಿ ತೋರಿಸ್ಕೊಡ್ತಿದ್ದೀವಿ. ಈ ಕಲ್ಚರ್ ಯಾವುದೇ ಆಗಿರ್ಬೋದು, ಹಳ್ಳಿಲಿ ಏನೇ ನಡೀತಿದೆ ಅಂತೇಳಿ ಎಲ್ಲನೂ ನಾವು ತೋರಿಸ್ಕೊಡ್ತಿದ್ದೀವಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಎತ್ನಿಕ್ ಡೇ ಅನ್ನುವಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಎತ್ನಿಕ್ ಡೇ ಅಂತ ಹೇಳಿದ್ರೆ ಹಳೆ ನಮ್ಮ ಸಂಸ್ಕೃತಿನ ಮತ್ತು ನಮ್ಮ ಆಚಾರ ವಿಚಾರಗಳನ್ನು ನಾವು ಮಗದೊಮ್ಮೆ ನೆನಪು ಮಾಡಿಕೊಳ್ಳುವಂತಹ ದಿನ ಇದು. ನಾರ್ಮಲಿ ಈಗಿನ ಏನಂತೀವಿ ನಾವು ಫಾಸ್ಟ್ ವರ್ಲ್ಡು ಅಥವಾ ಡಿಜಿಟಲ್ ವರ್ಲ್ಡು, ಇದ್ರ ಮಧ್ಯೆ ನಾವು ಹಳ್ಳಿ ವಾತಾವರಣನ, ನಮ್ಮ ಸಂಸ್ಕೃತಿನ ಮರಿತಾ ಇದ್ದೀವಿ ಅನ್ನೋದನ್ನು ನೆನಪು ಮಾಡೋಕ್ಕೋಸ್ಕರ ಪ್ರತಿ ವರ್ಷದಲ್ಲೇ ನಾವು ಈ ವರ್ಷವೂ ಕೂಡ ಎತ್ನಿಕ್ ಡೇನ ಕಾಲೇಜಲ್ಲಿ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ನಮ್ಮ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳು ಕೂಡ ಒಗ್ಗಟ್ಟಿನಿಂದ ಎಲ್ಲರೂ ಸೇರಿ ಇಂಟ್ರೆಸ್ಟಿಂದ ಅವರೇ ಎಲ್ಲ ಒಂದು ಥೀಮನ್ನು ಹಾಕ್ಕೊಂಡು ಪ್ರತಿ ವರ್ಷ ಅವರೇ ಡಿಸೈನ್ ಮಾಡ್ತಿರ್ತಾರೆ. ಇಲ್ಲಿ ನಮ್ಮ ಮ್ಯಾನೇಜ್ಮೆಂಟ್ ಕಡೆ ಇಲ್ಲ, ಎಲ್ಲರೂ ಸ್ಟೂಡೆಂಟ್ಸೇ ಇನ್ವಾಲ್ವ್ಮೆಂಟ್ ಇರುತ್ತೆ ಇದರಲ್ಲಿ. ಸೊ ಆ ಸ್ಟೂಡೆಂಟ್ಸ್ ಕಡೆಯಿಂದ ಪ್ರತಿ ವರ್ಷದಂತೆ ಈ ವರ್ಷನೂ ಒಂದು ಥೀಮನ್ನು ಅಂದ್ಕೊಂಡಿದ್ದಾರೆ ಅವರು. ಲೈಕ್ ಬಳೆ ಶಾಸ್ತ್ರ ಮಾಡುವಂತಹ ಒಂದು ವಿಧಾನ ಆಗಿರ್ಬೋದು, ಆಮೇಲೆ ಸಂಕ್ರಾಂತಿ ದಿವಸ ಹೊಸ ಬೆಳೆ ಬಂದಾಗ ಅದನ್ನು ಪೂಜೆ ಮಾಡೋ ವಿಧಾನ ಆಗಿರ್ಬೋದು, ಈ ಥರ ಬೇರೆ ಬೇರೆ ಥೀಮ್ ಇಟ್ಕೊಂಡು ವಿತ್ ಕಲ್ಚರಲ್ ಎಂಟರ್ಟೈನ್ಮೆಂಟ್ ಇಟ್ಕೊಂಡು ಈ ಪ್ರೋಗ್ರಾಮ್ನ ಆರ್ಗನೈಸ್ ಮಾಡಿದ್ದಾರೆ. ಅದರಿಂದ ನಾನು ನಮ್ಮ ವಿದ್ಯಾರ್ಥಿಗಳಿಗೂ ಕೂಡ ಈ ವಿಷಯದಲ್ಲಿ ಶುಭಾಶಯಗಳನ್ನು ತಿಳಿಸ್ತೀನಿ. ಹಾಗೆ ಎತ್ನಿಕ್ ಡೇ ಅಂದ ತಕ್ಷಣವೇ ಅದು ಒಂದು ಕಲರ್ಫುಲ್ ಡೇ ಅಂತ ಕರಿತೀವಿ. ಅದು ವಿದ್ಯಾರ್ಥಿಗಳು ಎಷ್ಟು ಚಂದವಾಗಿ ರೆಡಿಯಾಗಿ ಬರ್ತಾರೆ, ಅದು ಹಳೆ ಥರ ಹೆಂಗೆ ರೆಡಿಯಾಗಿ ಬರ್ತಾರೆ ಅಂಥೇಳಿ ಆ ಥರ ನಮ್ಮೆಲ್ಲ ವಿದ್ಯಾರ್ಥಿಗಳು ಕೂಡ ಅತ್ಯುತ್ತಮ ಉಡುಗೆಯನ್ನು ತೊಟ್ಟು ಬಂದಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಈ ಕಡೆಯಿಂದ ನಮ್ಮ ಕಡೆಯಿಂದ <laughs> ಕಂಗ್ರಾಟ್ಸ್ ಮತ್ತು thanks ಹೇಳ್ತಾ ಇದ್ದೀನಿ.
ಹೆಸರು ಕವನ ಕೆವಿ ಅಂತ, ಫಸ್ಟ್ ಇಯರ್ BCA ಮಾಡ್ತಿದ್ದೀನಿ.
ನನ್ನ ಹೆಸರು ಸುಪ್ರಿಯಾ ಅಂತ, ನಾನು ಫಸ್ಟ್ ಇಯರ್ BCA. ನಾವು ಈ ಕಾಲೇಜಿಗೆ ಫಸ್ಟ್ ಇಯರು, ಸೊ ನಮ್ಗೆ ಎತ್ನಿಕ್ ಡೇ ಬಗ್ಗೆ ಏನೂ ಗೊತ್ತೇ ಇರಲಿಲ್ಲ. ನಿನ್ನೆಯಿಂದ ಫುಲ್ ನಿನ್ನೆ ಮೊನ್ನೆಯಿಂದ ತುಂಬ ಪ್ರಿಪ್ರೇಷನ್ ಮಾಡ್ತಾ ಇದ್ರು. ನಾವು ಅಷ್ಟೊಂದು ಇನ್ವಾಲ್ವ್ ಆಗಿರಲಿಲ್ಲ, ಬಟ್ ತುಂಬಾ ಗ್ರ್ಯಾಂಡಾಗಿ ಇಟ್ಕೊಂಡಿದ್ದಾರೆ. ನಮ್ಗೆ ಇಮ್ಯಾಜಿನೇಷನಲ್ಲೂ ಇರಲಿಲ್ಲ ಈ ಥರ ಮಾಡ್ತಾರೆ ಅಂತ.
ನಾನೀಗ ಓದಿರೋ ಅಷ್ಟು ಇದರಲ್ಲಿ ನಾನು ಇದೇ ಫಸ್ಟ್ ಸಲ ಎತ್ನಿಕ್ ಡೇ ಸೆಲೆಬ್ರೇಟ್ ಮಾಡ್ತಿರೋದು. ಫುಲ್ಲು ಮಜಾ ಮಾಡಿದ್ವಿ. ಅಂದರೆ ಟಾಪಿಕ್ ಸಂಸ್ಕೃತಿ ಅನ್ನೋ ಟಾಪಿಕ್ನ ತಗೊಂಡು ಎತ್ನಿಕ್ ಡೇಯನ್ನು ಮಾಡ್ತಿದ್ದಾರೆ. ಫುಲ್ ಎಲ್ಲರೂ ಎಂಜಾಯ್, ಎಲ್ಲರೂ ಕಲ್ಚರಲ್ ಆಗೇ ರೆಡಿಯಾಗಿ ಬಂದಿದ್ದಾರೆ. ಫುಲ್ ಎಂಜಾಯ್ ಮಾಡಿದ್ವಿ ಎಲ್ಲರೂ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ಇಂಥ ಮತ್ತೊಂದು ವಿಭಿನ್ನವಾದ ಸಂಚಿಕೆಯೊಂದಿಗೆ, ವಿಭಿನ್ನವಾದ ಕಾಲೇಜೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೇನೆ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ, ಇದು JKTV Kannada, ನಿಮ್ಮದೇ ವಾಹಿನಿ.